ಎಲ್ಲರಿಗೂ ನಮಸ್ಕಾರ. ಗರುಡ ಪುರಾಣ ಅಧ್ಯಾಯ ಇಪ್ಪತ್ತ ಆರು. ಇಂದಿನ ವಿಷಯ ಔರ್ಧ್ವದೇಹಿಕ ಕ್ರಿಯೆಯ ಅಧಿಕಾರಿ ಹಾಗೂ ಜೀವಿತ ಶ್ರಾದ್ದದ ಸಂಕ್ಷಿಪ್ತ ವಿಧಾನ. ಇಲ್ಲಿ ಗರುಡ ಹಾಗೂ ನಮ್ಮ ಶ್ರೀಕೃಷ್ಣನ ಮಧ್ಯೆ ನಡೆಯುತ್ತಿರುವ ಸಂವಾದ. My dear friends, ಗರುಡನ ಪ್ರಶ್ನೆ ಶ್ರೀಕೃಷ್ಣನಲ್ಲಿ, ಈ ಔರ್ಧ್ವದೇಹಿಕ ಕಾರ್ಯವನ್ನು ಸಂಪೂರ್ಣಗೊಳಿಸುವಂತಹ ಅಧಿಕಾರಿ ಯಾರು? ಈ ಕ್ರಿಯೆಗಳಲ್ಲಿ ಎಷ್ಟು ಪ್ರಕಾರಗಳಿವೆ? ಇದರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡು ಕೃಷ್ಣ ಅಂತ ಗರುಡ ಕೃಷ್ಣನಲ್ಲಿ ಕೇಳುವಾಗ ಕೃಷ್ಣನ ಉತ್ತರ ಈ ರೀತಿ ಇದೆ. ಮರಣ ಹೊಂದಿದ ಮನುಷ್ಯನ ಔರ್ಧ್ವದೇಹಿಕ ಕಾರ್ಯವನ್ನು ಅವನ ಪುತ್ರ, ಪೌತ್ರ, ಪ್ರಪೌತ್ರ, ಸಹೋದರನ ಸಂತಾನ ಅಥವಾ ಸಪಿಂಡ ಅಥವಾ ಜಾತಿಯ ಜನರು ಮಾಡಬಹುದು. ಇವರೆಲ್ಲರ ಅಭಾವ ಇದ್ದಲ್ಲಿ ಸಮಾನೋದಕ ಸಂತಾನವು ಈ ಕಾರ್ಯವನ್ನು ಮಾಡುವ ಅಧಿಕಾರಿಯಾಗುತ್ತದೆ. ಒಂದು ವೇಳೆ ಎರಡು ಕುಲ ಅಂದರೆ ಮಾತೃಕುಲ, ಪಿತೃಕುಲ, ಈ ಎರಡು ಕುಲಗಳ ಪುರುಷರು ಸಮಾಪ್ತಿಯಾಗಿ ಹೋಗಿದ್ದರೆ ಆಗ ಸ್ತ್ರೀಯರು ಆ ಕಾರ್ಯವನ್ನು ಮಾಡಬಹುದು. ಒಂದು ವೇಳೆ ಮನುಷ್ಯನು ಇಚ್ಛೆಯಿಂದ ತನ್ನ ಎಲ್ಲ ರಕ್ತ ಸಂಬಂಧಿಗಳ ಜೊತೆಗೆ ಸಂಬಂಧವನ್ನು ಕಡಿದುಕೊಂಡಿದ್ದರೆ ಅಂಥವನ ಔರ್ಧ್ವದೇಹಿಕ ಕಾರ್ಯವನ್ನು ಆಗ ರಾಜನು ಮಾಡಬಹುದು. ಈ ಕ್ರಿಯೆಯಲ್ಲಿ ಮೂರು ಪ್ರಕಾರಗಳಿದ್ದು ಅವುಗಳಿಗೆ ಪೂರ್ವ, ಮಧ್ಯಮ ಹಾಗೂ ಉತ್ತರ ಕ್ರಿಯೆಗಳೆಂದು ಸಂಜ್ಞೆ ಕೊಡಲಾಗಿದೆ. ಈ ಕ್ರಿಯೆಯನ್ನು ಪ್ರತಿ ವರ್ಷ ಏಕೋದಿಷ್ಟ ವಿಧಾನದಿಂದ ಮಾಡುವುದು ಅಪೇಕ್ಷಿತ. ಈ ಶ್ರಾದ್ದ ಕ್ರಿಯೆಯ ಫಲವನ್ನು ಈಗ ಹೇಳುವೆ ಎಂದು ಕೃಷ್ಣ ಮುಂದುವರಿಸುತ್ತಾರೆ. ಬ್ರಹ್ಮ, ಇಂದ್ರ, ರುದ್ರ, ಅಶ್ವಿನಿ ಕುಮಾರ, ಸೂರ್ಯ, ಅಗ್ನಿ, ವಸು, ಮರುದ್ಗಣ, ವಿಶ್ವೇದೇವ, ಪಿತೃಗಣ, ಪಕ್ಷಿ, ಮನುಷ್ಯ, ಪಶು, ಸರೀಸೃಪ, ಮಾತೃಗಣ ಹಾಗೂ ಜಗತ್ತಿನಲ್ಲಿ ಯಾವ ಪ್ರಾಣಿಗಳು ಜನ್ಮ ತಳೆದಿರುತ್ತವೋ ಅವುಗಳೆಲ್ಲವುಗಳಿಗೆ ಶ್ರದ್ಧೆಯಿಂದ ಮಾಡಲಾಗುವಂತಹ ಶ್ರಾದ್ದದಿಂದ ಪ್ರಸನ್ನತೆ ಉಂಟಾಗುತ್ತದೆ. ಇಂಥ ಶ್ರಾದ್ದದಿಂದಾದರೂ ಸಂಪೂರ್ಣ ಜಗತ್ತೇ ಪ್ರಸನ್ನವಾಗುತ್ತದೆ. ಯಾವ ಜನರು ತಮ್ಮ ರಕ್ತ ಸಂಬಂಧಿಗಳು ಮಾಡುವ ಶ್ರಾದ್ದದ ಮೂಲಕ ಸಂತೃಪ್ತರಾಗುತ್ತಾರೋ ಅವರು ಶ್ರಾದ್ದಕರ್ತ ಕರ್ತೃಗೆ ಪುತ್ರ, ಪತ್ನಿ ಹಾಗೂ ದನ ಮೊದಲಾದವುಗಳ ಮೂಲಕ ತೃಪ್ತಗೊಳಿಸುತ್ತಾರೆ. ಅಂದರೆ ಅವರ ಅನುಗ್ರಹ ಆ ಅಧಿಕಾರಿಗೆ ಸಿಗುತ್ತದೆ. ಆಗ ಗರುಡನು ಇನ್ನೊಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಮೊದಲು ಹೇಳಿದ ಅಧಿಕಾರಿಗಳಲ್ಲಿ ಯಾರೂ ಇರದಿದ್ದರೆ ಆಗ ಆ ಮನುಷ್ಯ ಏನು ಮಾಡಬೇಕು ಎಂದು ಕೃಷ್ಣನಲ್ಲಿ ಪ್ರಶ್ನಿಸುತ್ತಾರೆ. ಆಗ ಕೃಷ್ಣನ ಉತ್ತರ, ಒಂದು ವೇಳೆ ಅಧಿಕಾರಿ ವ್ಯಕ್ತಿ ಇರದಿದ್ದರೆ ಹಾಗೂ ಯಾರನ್ನು ಅಧಿಕಾರಿಯನ್ನಾಗಿ ಮಾಡುವಂತಹ ನಿಶ್ಚಯವಾಗದೇ ಇದ್ದ ಸಂದರ್ಭದಲ್ಲಿ ಮನುಷ್ಯನು ಸ್ವಯಂ ತನ್ನ ಜೀವಿತ ಕಾಲದಲ್ಲಿಯೇ ಜೀವಿತ ಶ್ರಾದ್ದವನ್ನು ಮಾಡಿಕೊಳ್ಳಬೇಕು. ಉಪವಾಸಪೂರ್ವಕ ಸ್ನಾನ ಮಾಡಿ ಶ್ರೀಕೃಷ್ಣನ ಕುರಿತು ಆಸಕ್ತ ಮನದಿಂದ ಏಕಾಗ್ರಚಿತ್ತನಾಗಿ ಕರ್ತ ಭೋಕ್ತ ಸರ್ವೇಶ್ವರನಾದ ವಿಷ್ಣುವಿನ ಪೂಜೆ ಮಾಡಬೇಕು. ತದನಂತರ ತನ್ನ ಪಿತೃಗಳಿಗಾಗಿ ತಿಲ ಹಾಗೂ ದಕ್ಷಿಣೆ ಸಹಿತ ಮೂರು ಜಲಧೇನುಗಳನ್ನು ಓಂ ಪಿತೃಭ್ಯಃ ಸ್ವಧ ಎಂಬ ಮಂತ್ರವನ್ನು ಹೇಳಿ ಪ್ರಧಾನಿಸಬೇಕು. ದಾನ ಮಾಡುವ ಸಮಯ ಓಂ ಅಗ್ನಯೇ ಕವ್ಯವಾಹನಾಯ ಸ್ವಧಾ ನಮಃ ಹಾಗೂ ಓಂ ಸೋಮಾಯತ್ವಾ ಪಿತೃಮತೆ ಸ್ವಧಾ ನಮಃ ಎಂದು ಸ್ಮರಣೆ ಮಾಡುತ್ತಾ ಅವನು ದಕ್ಷಿಣಾಭಿಮುಖವಾಗಿ ದಕ್ಷಿಣೆ ಸಹಿತ ಮೂರನೆಯ ಜಲಧೇನುವನ್ನು ಪ್ರದಾನಿಸುವ ಸಮಯ ವಿಶೇಷವಾಗಿ ಯಮಾಯಾಂಗಿರಸೆ ಸ್ವಧಾ ನಮಃ ಎಂದು ಸ್ಮರಣೆ ಮಾಡುತ್ತಿರಬೇಕು. ಹಾಗೆ ವಿಷ್ಣುವಿನ ಯಜ್ಞ ಹಾಗೂ ಜಲಧೇನು ದಾನದ ಮಧ್ಯದಲ್ಲಿಯೇ ಬ್ರಾಹ್ಮಣರ ಆವಾಹನ ಮಾಡಿ ಅವರಿಗೆ ಭೋಜನ ಮಾಡಿಸಬೇಕು. ಕರ್ತನು ಮೊದಲ ಜಲಧೇನುವನ್ನು ಉತ್ತರ ದಿಕ್ಕಿನಲ್ಲಿ, ಎರಡನೆಯ ಜಲಧೇನುವನ್ನು ದಕ್ಷಿಣ ದಿಕ್ಕಿನಲ್ಲಿ ಸ್ಥಾಪಿಸಿ ಅವೆರಡೂ ಧೇನುಗಳ ಮಧ್ಯೆ ಮೂರನೆಯ ಧೇನು ಸ್ಥಾಪಿಸಿ ಆವಾಹನಾದಿ ಶ್ರಾದ್ದ ಸಂಬಂಧಿ ಕಾರ್ಯಗಳನ್ನು ಮಾಡಬೇಕು. ಈ ಆವಾಹನಾದಿ ಕ್ರಿಯೆಗೆ ಮೊದಲು ಸರ್ವಪ್ರಥಮ ಆವಾಹನಪೂರ್ವಕ ವಿಶ್ವೇ ದೇವತೆಗಳನ್ನು ಪ್ರತಿನಿಧಿಭೂತ ಬ್ರಾಹ್ಮಣರ ಪೂಜೆಯನ್ನು ಸಂಗತವಾಗಿ ಮಾಡಿ ಅವನು ಹೀಗೆ ಹೇಳಬೇಕು: ವಸುಭ್ಯಸ್ತ್ವಾಮಹಂ ವಿಪ್ರ ರುದ್ರೇಭ್ಯಸ್ತ್ವಾಮಹಂ ತತಃ ಸೂರ್ಯಭ್ಯಸ್ತ್ವಾಮಹಂ ವಿಪ್ರ ಭೋಜಯಾಮೀತಿ ತಾನ್ವದೇತ್. ಸೊ ತದನಂತರ ಆವಾಹನಾದಿ ಯಾವ ಶೇಷ ಕಾರ್ಯಗಳಿರುತ್ತವೋ ಅವುಗಳನ್ನು ಪಿತೃಶೇಷ ಕಾರ್ಯಗಳಂತೆಯೇ ಮಾಡಬೇಕು. ಅನಂತರ ಕರ್ತನು ವಸುವಿನ ಉದ್ದೇಶದಿಂದ ಬ್ರಾಹ್ಮಣನಿಗೆ ಒಂದು ಸುಶೀಲ ಧೇನುವಿನ ದಾನ ಮಾಡಬೇಕು. ಆನಂತರ ಆಗ್ನೇಯ ಕೋನದಲ್ಲಿ ರುದ್ರದೇವ, ದಕ್ಷಿಣ ದಿಕ್ಕಿನಲ್ಲಿ ಸೂರ್ಯದೇವನ ನಿಮಿತ್ತ ಸ್ಥಿತ ಬ್ರಾಹ್ಮಣರಿಗೆ ಕೂಡ ಒಂದು ಗೋವನ್ನು ಪ್ರದಾನಿಸಬೇಕು. ವಿಶ್ವೇ ದೇವತೆಗಳಿಗಾಗಿ ತಿಲಭರಿತ ಪಾತ್ರೆಯನ್ನು ನಿವೇದಿಸಬೇಕು. ತದನಂತರ ಬ್ರಾಹ್ಮಣರಿಗೆ ಅಕ್ಷಯ ಉದಕ ದಾನ ಮಾಡಬೇಕು ಹಾಗೂ ಬ್ರಾಹ್ಮಣ ಓಂ ಸ್ವಸ್ತಿ ಈ ಪ್ರತಿವಚನದಿಂದ ಶ್ರಾದ್ದ ಕೃತ್ಯದ ಸಂಪೂರ್ಣತೆಯ ಆಶೀರ್ವಾದ ಮಾಡಬೇಕು. ಇದಾದ ನಂತರ ಅಷ್ಟಾಕ್ಷರ ಮಂತ್ರದಿಂದ ಭಗವಂತ ವಿಷ್ಣುವಿನ ಸ್ಮರಣೆ ಮಾಡುತ್ತಾ ಅವುಗಳ ವಿಸರ್ಜನೆಯನ್ನು ಮಾಡಬೇಕು. ಆನಂತರ ಸ್ವಸ್ಥಚಿತ್ತನಾಗಿ ಕುಲದೇವಿ, ಈಶಾನಿ, ಶಿವ ಹಾಗೂ ಭಗವಂತ ನಾರಾಯಣನ ಸ್ಮರಣೆ ಮಾಡಬೇಕು. ತದನಂತರ ಚತುರ್ದಶಿ ತಿಥಿಯಂದು ಸುಗಮವಾಗಿ ಪ್ರಾಪ್ತಿಯಾಗುವಂತಹ ಶ್ರೇಷ್ಠ ನದಿಯ ತೀರಕ್ಕೆ ಹೋಗಿ ಅಲ್ಲಿ ವಸ್ತ್ರ ಹಾಗೂ ಲೋಹಖಂಡಗಳ ದಾನ ಮಾಡಿ ಓಂ ಜಿತಂ ತೇ ಈ ಮಂತ್ರ ಜಪಿಸುತ್ತಾ ಸ್ವಯಂ ದಕ್ಷಿಣಾಭಿಮುಖವಾಗಿ ಮುಖನಾಗಿ ಅಗ್ನಿಯನ್ನು ಪ್ರಜ್ವಲಿಸಬೇಕು. ನಂತರ ಅವನು ಐವತ್ತು ಕುಶಗಳಿಂದ ಬ್ರಾಹ್ಮಿ ಪ್ರತಿಕೃತಿ ಅಂದರೆ ಪುತ್ಥಳಿಯನ್ನು ನಿರ್ಮಿಸಿ ಅದರ ದಹನ ಮಾಡಬೇಕು. ಆನಂತರ ಸ್ಮಶಾನದಲ್ಲಿ ಶಾಸ್ತ್ರೋಕ ಅಂದರೆ ಹೇಳಲ್ಪಟ್ಟ ಹೋಮ ಮಾಡಿ ಅಂತ್ಯದಲ್ಲಿ ಪೂರ್ಣಾಹುತಿ ಕ್ರಿಯೆಯನ್ನು ಸಂಪನ್ನಗೊಳಿಸಬೇಕು. ಆನಂತರ ನಿರಗ್ನಿ ಭೂಮಿ ಯಮ ಹಾಗೂ ರುದ್ರದೇವರ ಸ್ಮರಣೆಯನ್ನು ಮಾಡಿ ಹವನದ ನಂತರ ಮುಖ್ಯ ಸ್ಥಾನದಲ್ಲಿ ಮೇಲೆ ಹೇಳಿದ ದೇವತೆಗಳ ಆವಾಹನ ಮಾಡಬೇಕು. ಆನಂತರ ಆ ಅಗ್ನಿಯಲ್ಲಿ ಹೆಸರು ಧಾನ್ಯ ಮಿಶ್ರಿತ ಹವಿಸ್ಸನ್ನು ಬೇಯಿಸಬೇಕು. ಆನಂತರ ತಿಲ ಅಕ್ಕಿ ಮಿಶ್ರಿತ ಹ ಅನ್ಯ ಹವಿಸ್ಸನ್ನು ಬೇಯಿಸಬೇಕು. ಓಂ ಪೃಥಿವ್ಯೇ ನಮಸ್ತುಭ್ಯಂ ಈ ಮಂತ್ರದಿಂದ ಪ್ರಥಮ ಹವಿಸ್ಸನ್ನು ಅರ್ಪಿಸಬೇಕು. ಓಂ ಯಮಾಯ ನಮಶ್ಚ ಈ ಮಂತ್ರದಿಂದ ಯಮನಿಗೆ ದ್ವಿತೀಯ ಹವಿಸ್ಸನ್ನು ಅರ್ಪಿಸಬೇಕು. ಓಂ ನಮಶ್ಚಾತ ರುದ್ರಾಯ ಶ್ಮಶಾನಪತಯೇ ನಮಃ ಈ ಮಂತ್ರದಿಂದ ಶ್ಮಶಾನಪತಿ ರುದ್ರನಿಗೆ ಅರ್ಪಿಸಬೇಕು. ಆನಂತರ ಶ್ರಾದ್ದಕರ್ತನು ಸಪ್ತನಾಮ ಯುಕ್ತ ಯಮರಾಜನಿಗೆ ಈ ಮುಂದಿನ ಮಂತ್ರಗಳಿಂದ ಜಲಾಂಜಲಿಯನ್ನು ಬಿಡಬೇಕು. ಓಂ ಯಮಾಯ ಸ್ವಧಾ ತಸ್ಮೈ ನಮಃ, ಓಂ ಧರ್ಮರಾಜಾಯ ಸ್ವಧಾ ತಸ್ಮೈ ನಮಃ, ಓಂ ಮೃತ್ಯವೇ ಸ್ವಧಾ ತಸ್ಮೈ ನಮಃ, ಓಂ ಅಂತಕಾಲ ಸ್ವಧಾ ತಸ್ಮೈ ನಮಃ, ಓಂ ವೈವಸ್ವತಾಯ ಸ್ವಧಾ ತಸ್ಮೈ ನಮಃ, ಓಂ ಕಾಲಾಯ ಸ್ವಧಾ ತಸ್ಮೈ ನಮಃ ಹಾಗೂ ಓಂ ಸರ್ವಪ್ರಾಣಹರಾಯ ಸ್ವಧಾ ತಸ್ಮೈ ನಮಃ ಎಂದು ಹೇಳುತ್ತಾ ಶ್ರಾದ್ದಕರ್ತನು ನೀವೆಲ್ಲರೂ ಇಂತಿಂಥ ಗೋತ್ರಕ್ಕೆ ಸಂಬಂಧಿಸಿರುವಿರಿ, ಈ ತಿಲೋದಕ ನಿಮ್ಮದಾಗಲಿ ಎಂದು ಹೇಳಿ ಅರ್ಘ್ಯ ಪುಷ್ಪಯುಕ್ತ ಹತ್ತು ಪಿಂಡಗಳನ್ನು ದಾನ ಮಾಡಿದ ನಂತರ ವಿಷ್ಣುವಿನ ಸುಂದರ ರಮಣೀಯ ವದನದ ಧ್ಯಾನ ಮಾಡಬೇಕು. ಸೂತಕದ ಅಂತ್ಯದಲ್ಲಿ ಪ್ರತಿ ತಿಂಗಳು ಮಾಸಿಕ ಶ್ರಾದ್ದ ಹಾಗೂ ಸಪಿಂಡೀಕರಣ ಮಾಡಬೇಕು. ಶ್ರಾದ್ದ ತನಗಾಗಿರಲಿ ಅಥವಾ ಅನ್ಯರಿಗಾಗಿರಲಿ ಇದೇ ನಿಯಮವಿರುತ್ತದೆ. ಶಕ್ತಿ, ಆರೋಗ್ಯ, ಧನ ಹಾಗೂ ಆಯಸ್ಸು ಈ ನಾಲ್ಕು ಅಸ್ಥಿರವಾದಂಥದ್ದು ಎಂದು ತಿಳಿದು ಜೀವಿತ ಶ್ರಾದ್ದ ಮಾಡಬೇಕು. ಈ ಜೀವಿತ ಶ್ರಾದ್ದದ ಕುರಿತು ಎಲ್ಲ ವಿಷಯವನ್ನು ಈ ಅಧ್ಯಾಯದ ಮೂಲಕ ಕೃಷ್ಣನು ಗರುಡನಲ್ಲಿ ತಿಳಿಸುತ್ತಾನೆ. My dear friends, Mahavishnu ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ಇಪ್ಪತ್ತಾರನೆಯ ಅಧ್ಯಾಯ ಇಲ್ಲಿಗೆ ಪೂರ್ಣವಾಯಿತು. ಇನ್ನು ಆಸಕ್ತಿ ಉಳ್ಳಂತಹ ವೀಕ್ಷಕರು, ಶ್ರೋತೃಗಳು ಈ ಅಧ್ಯಾಯದ ಹಿಂದಿನ ಅಧ್ಯಾಯಗಳನ್ನು ಕೇಳಲಿಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಹಿಂದಿನ ಅಧ್ಯಾಯದ ಲಿಂಕನ್ನು ಕೊಟ್ಟಿದ್ದೇವೆ. ಅಲ್ಲಿ ಕ್ಲಿಕ್ ಮಾಡಿ ವಿಚಾರಗಳನ್ನು ತಿಳ್ಕೊಳ್ಬಹುದು. ಜ್ಞಾನ ಎಷ್ಟು ವೃದ್ಧಿಯಾಗುತ್ತಾ ಮನಸ್ಸು ಅಷ್ಟೇ ಶಾಂತವಾಗಿರುತ್ತದೆ ಹಾಗೂ ನಮ್ಮ ಆಧ್ಯಾತ್ಮಿಕ ಉನ್ನತಿಗೆ ಅದು ಪೂರಕವಾಗಿರುತ್ತೆ. My dear friends, ಮುಂದಿನ ಅಧ್ಯಾಯದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day, bye. Jai Shivashakti, Jai Maa Kali, Jai Shrikrishna.